Hi hello guys, welcome back to my channel Bruni Ambuja vlog. ಇದು ಬಂದು ಕಾರ್ತಿಕ ಸೋಮವಾರದ ಲಾಗ್. ಇದು ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿದರೆ, ಬೆಳಗ್ಗೆನೇ ಎದ್ದು ಹೊಸ್ಲು ಪೂಜೆ ಎಲ್ಲ ಮಾಡಬೇಕಲ್ಲ, ಹೊಸ್ಲು ಅಲಂಕಾರ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊಸ್ಲೆಲ್ಲ ತೊಳೆದು ಅರ್ಶಿನ ಹಚ್ಚಿ ಹಾಗೆ ರಂಗೋಲಿನ ಕೂಡ ಬಿಟ್ಟು ಹೊಸ್ಲನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋದಿದೆ ಇವತ್ತು. ಹಾಗಾಗಿ ಮನೆಯಲ್ಲೆಲ್ಲ ಬೇಗ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಗ ಕೂಡ ಎದ್ದಿದ್ದೀನಿ ಇವತ್ತು. ಅಂದರೆ ನಾನು ವರ್ಕೌಟ್ಗೆ ಕೂಡ ಹೋಗಿಲ್ಲ, ಒನ್ ವೀಕ್ ಒನ್ ವೀಕ್ ಮೇಲೆ ಆಗಿಬಿಡ್ತು. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದ್ದರಿಂದ ನಾನು ವರ್ಕೌಟ್ ಮಾಡಲಿಕ್ಕೂ ಕೂಡ ಹೋಗಿಲ್ಲ. ನೆಕ್ಸ್ಟು ನೋಡೋಣ, ನೆಕ್ಸ್ಟ್ ವೀಕಿಂದ ಈ ಟೂ ತ್ರೀ ಡೇಸಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಏನೇನೋ ಕೆಲಸಗಳಿದೆ, ಅದೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ನಮ್ಮ ಮನೆ ದೇವರು ವಾರ ಅಂತಲೇ ಹೇಳ್ಬೋದು. ನನಗೆ ಹಸ್ಬೆಂಡ್ ಮನೆ ಬಂದು ಬಸವೇಶ್ವರ ದೇವರು ಮನೆ ದೇವರು, ಅಮ್ಮನ ಮನೆ ಬಂದು ಮಹದೇಶ್ವರ. ಹಾಗಾಗಿ ನಾನು ಎರಡೂ ಕಡೆ ಪೂಜೆ ಮಾಡೋದ್ರಿಂದ ಎರಡೂ ಇವತ್ತು ಕಾರ್ತಿಕ ಸೋಮವಾರದಲ್ಲಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ನಾವು ನಾನ್ ವೆಜ್ ಏನು ಅಂದರೆ ಮಂಡೇ ನಾವು ತಿನ್ನಲ್ಲ, ಅದು ಬಿಟ್ಟರೆ ನಾನು ಕಾರ್ತಿಕ ಮಾಸದಲ್ಲಿ ಏನು ಬಿಟ್ಟಿಲ್ಲ. ಯಾವಾಗ್ಲೂ ಮಾಡೋಣ ಅಂತ ಅಂದ್ಕೊತೀನಿ, ಆದರೂ ಏನೇನಾದ್ರು ಪ್ರಾಬ್ಲಮ್ಸ್ ಅಂದರೆ ಅಥವಾ ಎಲ್ಲರೂ ಹೋದಾಗ ಮರ್ತ್ಕೊಂಡು ತಿಂದೇ ಬಿಟ್ಟಿರ್ತೀನಿ, ನಂಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ಅವಾಯ್ಡ್ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಮಾಡಿದ್ರೆ ಕರೆಕ್ಟಾಗಿ ಮಾಡಬೇಕು. ಒಂದಿನ ಮಾಡೋದು ಮತ್ತೊಂದು ದಿನ ಬಿಡೋದು ಆ ಥರ ಮಾಡೋದು ಬೇಡ ಅಂತ ಹೇಳಿ ನಾನು ಇನ್ನೂ ಅದನ್ನು ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಈ ವೀಕ್ ಈ ಇಯರಲ್ಲೂ ಮಾಡೋಕ್ಕಾಗಲಿಲ್ಲ. ನಾನು ಹೋದ ವಾರದಲ್ಲಿ ಸ್ವಲ್ಪ ಬೇರೆ ದಿನಗಳಲ್ಲಿ ತಿಂದ್ಬಿಟ್ಟೆ, ಹಾಗಾಗಿ ನಾನು ಮಾಡೋಕ್ಕಾಗಲಿಲ್ಲ. ನೋಡೋಣ ನೆಕ್ಸ್ಟ್ ಹೇಗಿರುತ್ತೆ ಅಂತ ಹೇಳಿ. ನನಗೆ ರಂಗೋಲಿನೂ ಅಷ್ಟೊಂದು ಚೆನ್ನಾಗಿ ಬಿಡೋಕ್ಕೆ ಬರಲ್ಲ, ನನ್ನ ಕೈಲಿ ಸಿಮ್ ಸಿಂಪಲಾಗಿ ನಾನು ಬಿಡೋದು ಯಾವಾಗಲೂ ರಂಗೋಲಿನ. ಸೊ ಏನೋ ಅಂದ್ಕೊಂಬೇಡಿ, ಆದಷ್ಟು ಸಪೋರ್ಟ್ ಮಾಡಿ. ನಾವು ಮಾಡ್ತಿರೋಂಥ ಲಾಗ್ಗೂ ಕೂಡ ಆದಷ್ಟು ಸಪೋರ್ಟ್ ಮಾಡಿ. ತುಳಸಿ ಕಟ್ಟೆ ಹತ್ರ ಹಾಗೆ ಸಿಂಪಲ್ಲಾಗಿ ಒಂದು ರಂಗೋಲಿ ನಾನು ಬಿಟ್ಕೊಂಡೆ. ಎಳೆಲೆ ನಂಗೆ ಬಿಟ್ಕೊಳಕ್ಕೆ ಬರೋದು, ಈ ಚುಕ್ಕಿ ಅದು ಇದು ಆ ಥರದ್ದೆಲ್ಲ ನನಗೆ ಅಷ್ಟು ಬರಲ್ಲ. ಯಾವಾಗಲೂ ಕೂಡ ಆ ಥರದ್ದೆಲ್ಲ ನಾನು ಬಿಟ್ಟಿಲ್ಲ ಚಿಕ್ಕದ್ರಿಂದನೂ ಕೂಡ. ನನಗೆ ಇಷ್ಟೇ ಸಿಂಪಲ್ಲಾಗಿ ಎಳೆ ರಂಗೋಲಿನೇ ಬರೋದು. ಸೊ ಹಾಗಾಗಿ ರಂಗೋಲಿನೂ ಕೂಡ ಬಿಟ್ಕೊಂಡೆ. ಇನ್ನು ನಾನು ಶಾಪಲ್ಲಿ ಹೋಗಿ ಕೂಡ ಪೂಜೆ ಮಾಡಬೇಕು, ಆದರೆ ನೋಡೋಣ, ಆದರೆ ಮಾಡ್ತೀನಿ ಅಂದರೆ ಅದಕ್ಕೂ ಮುಂಚೆ ಏನಾದರೂ ಅರವಿಂದ್ ಪೂಜೆ ಮಾಡಿಬಿಟ್ಟಿದ್ರೆ, ಅರವಿಂದ ಬಿ ಏನಾದ್ರು ಪೂಜೆನ ಮಾಡಿಬಿಟ್ಟಿದ್ರೆ ನಾನು ಮಾಡೋಕ್ಕೋಗಲ್ಲ. ಇಲ್ಲೂ ಕೂಡ ಅಷ್ಟೇ, ನಾನು ಸ್ನಾನಕ್ಕೆ ಹೋದೆ, ಅರವಿಂದ್ ಪೂಜೆ ಎಲ್ಲ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಆಲ್ಮೋಸ್ಟ್ ಪೂಜೆ ವಿಚಾರದಲ್ಲಿ ಮನೆಯಲ್ಲಿ ಅರವಿಂದೇ ಮಾಡ್ತಾರೆ, ಅಂಗಡಿಯಲ್ಲಿ ಅಬ್ಬಿ ಅರವಿಂದ್ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ನಾನು ಮಾಡೋಷ್ಟರಲ್ಲಿ ಯಾವಾಗ್ಲೂ ಅವ್ರದ್ದೇ ಫಸ್ಟು ಇದೆಲ್ಲ ಪೂಜೆ ಎಲ್ಲ ಆಗಿಬಿಟ್ಟಿರುತ್ತೆ. ನಾನು ಹೋಗಿ ಮಾಡೋಷ್ಟರಲ್ಲಿ ನಾನು ಯಾವಾಗಲೂ ಲೇಟೇ ಆಗಿರುತ್ತೆ. ಅಂದರೆ ನಿಮಗೆ ಗೊತ್ತಲ್ಲ, ಮನೇಲಿ ಎಲ್ಲ ಕೆಲಸ ಮುಗಿಸಿನೇ ಹೋಗಬೇಕು, ಮುನ್ನಿನೂ ಸ್ಕೂಲಿಗೆ ಕಳಿಸ್ಬಿಟ್ಟೆ ಹೋಗಬೇಕು. ಸೊ ಹಾಗಾಗಿ ನಾನು ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ನಾನು ಹೋಗೋಷ್ಟರಲ್ಲಿ ಯಾವತ್ತೂ ಅಷ್ಟೇ, ಎಲ್ಲೋ ಒಂದೊಂದು ಸರಿ ಮಾತ್ರ ನಾನು ಮಾಡ್ತೀನಿ, ಆಲ್ಮೋಸ್ಟ್ ಅವರೇ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಹಾಗೆ ನಂದು ಕೂಡ ಪೂಜೆ ಎಲ್ಲ ಆಯಿತು ಮನೇಲಿ. ಮುನ್ನಿನೂ ಕೂಡ ಸ್ಕೂಲಿಗೆ ಹೋದ್ಲು, ಅವಳನ್ನ ಕಳಿಸಿ ನಾನು ಶಾಪ್ಗೆ ಹೋಗೋಣ ಅಂತ ಹೇಳಿ. ಹಾಗೆ ಬೆಳಗ್ಗೆ ಏನೂ ತೊಗೊಂಡಿರಲಿಲ್ಲ ಇವತ್ತು, ಹಾಗಾಗಿ ಬಿಸಿನೀರು ತೊಗೋಬೇಕು ಅಂತ ಹೇಳಿ ಜೀರಾ ಮತ್ತು ಸೋಂಪು ಮತ್ತು ಸ್ವಲ್ಪ ಚಕ್ಕೆನ ಹಾಕಿ ಕುದಿಸ್ಕೊಂಡು ನಾನು ನೀರನ್ನ ಕುಡಿತೀನಿ. ಅದನ್ನು ಕೂಡ ಮಾಡಿಕೊಂಡು ಕುಡಿದ್ಬಿಟ್ಟು ನಾನು ಶಾಪ್ಗೆ ಹೊರಟೆ. ನೋಡಿ ಗಾಯ್ಸ್, ನಾನು ಶಾಪ್ ಹತ್ರ ಬಂದೆ, ಆದರೆ ಶಾಪಲ್ಲೂ ಕೂಡ ಆಲ್ರೆಡಿ ಅರವಿಂದ್ ಪೂಜೆ ಮಾಡಿಬಿಟ್ಟಿದ್ದಾರೆ. ಆಲ್ರೆಡಿ ರೆಡಿ ಮಾಡಿ ಫೋಟೋಗೆಲ್ಲ ಪೂಜೆನೂ ಕೂಡ ಮಾಡಿ, ನೋಡಿ ನೀವೇ ನೋಡ್ತಿದ್ದೀರಲ್ಲ, ಪೂಜೆನೂ ಕೂಡ ಆಗಿದೆ. ಸೊ ನಾನು ಏನು ಮಾಡಲಿ, ಹಾಗಾಗಿ ನಾನು ಯಾವಾಗಲೂ ಸೆಕೆಂಡೇ ಆಗಿರುತ್ತೆ ನನ್ನ ಪೂಜೆ, ಫಸ್ಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಒಂದೊಂದು ಸರಿ ಮಾತ್ರ ನಾನು ಇವ್ರು ಯಾರು ಇಲ್ದಿರೋದು ನೋಡಿ ನಾನೇ ಹೋಗಿ ಪೂಜೆ ಮಾಡಿಬಿಡ್ತೀನಿ, ಶಾಪಲ್ಲಾಗಿರ್ಬೋದು ಮನೇಲಾಗಿರ್ಬೋದು. ಹಳೆ ಶಾಪಲ್ಲೂ ಕೂಡ ಹಬ್ಬಿ ಪೂಜೆ ಮಾಡಿದಾನಂತೆ. ಮತ್ತು ನಾವು ಹೊರಗಡೆ ಹೋಗಬೇಕಿತ್ತು, ಹಾಗಾಗಿ ಕೆ ಆರ್ ನಗರ ಹೊರಟಿದ್ವಿ. ಹೋಗೋಕ್ಕೆ ಮುಂಚೆ ಆನ್ the way ನಮ್ಮ ಚಂದದು ಫ್ರೂಟ್ಸ್ ಶಾಪಲ್ಲಿ ನಾವು ಒಂದು ಸ್ಟಾಪ್ ಕೊಟ್ಟು ಮಾತಾಡ್ಸ್ಬಿಟ್ಟೇ ಹೋಗೋದು. ಇದು ಬಂದು ಕೆ ಆರ್ ನಗರದಲ್ಲಿ ಕೃಷ್ಣ ಅಂತ ಹೇಳಿ ಶಾಪ್ ನೇಮು, ಬಜಾರ್ ರೋಡಲ್ಲಿದೆ. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಾವು ಮೈಸೂರಿಗೆ ಬಾ ಅಂತ ಹೇಳಿದ್ವಿ, ಹುಡುಗಿನ ಅವಳು ಬರಲಿಲ್ಲ, ಹಾಗಾಗಿ ಕೆ ಆರ್ ನಗರದಲ್ಲೇ ಎಂಗೇಜ್ಮೆಂಟ್ಗೆ ಸ್ಯಾರಿ ತೊಗೊಟ್ಟು ನಾವು ಹಾಗೆ ಬಂದ್ವಿ. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅಲ್ಲಿ ಒಳ್ಳೆ ಹೋಲ್ಸೇಲ್ ದರದಲ್ಲಿ ಸ್ಯಾರಿನ ಕೊಡ್ತಾರೆ, ಅಂದರೆ ಡಿಸ್ಕೌಂಟ್ ಇದೆ. ಆ್ಯಂಡ್ ಇದು ಶ್ರೀಕಂಠೇಶ್ವರ ಅಂತ ನಾನು ಆಲ್ರೆಡಿ ಶಾರ್ಟ್ ವೀಡಿಯೋದಲ್ಲಿ ಮಾಡಿದ್ದೀನಿ. ಹೋಟೆಲಲ್ಲಿ ಊಟನೂ ಕೂಡ ಮಾಡ್ಕೊಂಡ್ವಿ. ಹಾಗೆ ಆನ್ the way ಬರ್ತಿರ್ಬೇಕಾದ್ರೆ ಒಂದು ಮನೆದು ಫೋಟೋನು ಕ್ಲಿಕ್ ಮಾಡಿಕೊಂಡೆ, ಚೆನ್ನಾಗಿತ್ತು, ಚಪ್ರ ಚಪ್ರ ಹಾಕಿದ್ದೆಲ್ಲ. ಸೊ ಹಾಗಾಗಿ ಒಂದು ಕ್ಲಿಪ್ ಮಾಡಿಕೊಂಡೆ. ನೆಕ್ಸ್ಟು ಇದು ಬಂದು ಸಾಗರ್ಕಟ್ಟೆ ರೋಡು. ಈ ರೋಡಲ್ಲಿ ತುಂಬ ಚೆನ್ನಾಗಿರುತ್ತೆ ವ್ಯೂ ಅಂತಲೇ ಹೇಳ್ಬೋದು. ತುಂಬ ಸಕ್ಕತ್ತಾಗಿರುತ್ತೆ, ಒಂಥರ ವಾತಾವರಣನೇ ಒಂಥರ ಚೆನ್ನಾಗಿರುತ್ತೆ. ನೀರಿರ್ಬೋದು, ಆ ಗಾಳಿ, ಒಂಥರ ಗ್ರೀನರಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ಗೋಸ್ಕರ ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you.